फ्री में कुछ नहीं।
ಗಾಯ್ಸ್, ಇದು ತುಂಬಾ ಟಾಸ್ಕ್ ಟಫ್ ಇದೆ.
ಮೇಲೆ ಆಣೆ ಇಟ್ಟಳು.
ನಮಸ್ತೆ, ನಾವು ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಿದ್ವಿ. ಸೊ ಕನ್ನಡದವರು.
ಯಾರು?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
Subscribe to Bytes by Bala.
So hi and welcome back. ನಾವಿವತ್ತು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ವೈಬ್ಸ್ ವಿತ್ ಶರತ್.
ಹಾಯ್.
ಸೊ ನಾವಿವತ್ತು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿರೋ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವಿವತ್ತು ಶರತ್ಗೆ ಕೆಲವೊಂದು ಟಾಸ್ಕ್ಗಳನ್ನ ಕೊಡ್ತಾ ಇದೀವಿ ಮತ್ತು ಅವರು ಕಂಪ್ಲೀಟ್ ಮಾಡ್ತಾರಾ ಇಲ್ವಾ, ಆ ಟಾಸ್ಕ್ ಯಾವ್ದಂತ ಗೊತ್ತಾಗ್ಬೇಕಂದ್ರೆ ನೀವು ಇವತ್ತು ನಮ್ಮ ಜೊತೆ ಕೊನೆವರೆಗೂ ವಿಡಿಯೋ ನೋಡಿ.
ಅಭಿ ಮಜಾ ಆಯೇಗಾ ನಾ ಬಿಡು.
ಸೊ ನಾವಿವಾಗ ನಮ್ಮ ಟಾಸ್ಕ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ನಾವಿವಾಗ ಶರತ್ಗೆ ಫಸ್ಟ್ ಟಾಸ್ಕ್ ಅನ್ನ ಕೊಡ್ತಾ ಇದೀವಿ, ಸೆಲ್ಫಿ ವಿತ್ ಸ್ಟ್ರೇಂಜರ್ಸ್.
ಹೌದು, ಈ ಟಾಸ್ಕ್ ತುಂಬಾ ವರ್ಸಟೈಲ್ ಆಗಿದೆ. ಸೊ ಅದೇ ರೀತಿ ಕಂಪ್ಲೀಟ್ ಮಾಡೋಕ್ಕೂ ತುಂಬಾ ಕಷ್ಟ.
ಓಕೆ ಓಕೆ,
ಇವಾಗ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀನೋ ಇಲ್ವಾ ನನಗೂ ಗೊತ್ತಿಲ್ಲ. So wait and see. Sir ನಮಸ್ತೆ, ನಾವು ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಿದ್ವಿ. ಸೊ ಕನ್ನಡದವರು.
ನೋಡಿ, ಶರತ್ ಅವರ ಫಸ್ಟ್ ಅಟೆಂಪ್ಟ್ ರಿಜೆಕ್ಟ್ ಆಗಿದೆ.
ರಿಜೆಕ್ಟೆಡ್ ಗಾಯ್ಸ್. ಕನ್ನಡದವರ? ಕನ್ನಡ ಬರುತ್ತಾ? So we just making content creation, selfie with strangers. I take one selfie only.
ನೋಡಿದ್ರಲ್ಲ, ಶರತ್ ಅವರ ಈ ಸೆಕೆಂಡ್ ಅಟೆಂಪ್ಟ್ ಕೂಡ ಫೇಲ್ ಆಗಿದೆ.
ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಿದ್ವಿ. 2 ಮಿನಿಟ್ಸ್ ಅಲ್ಲಿ ಸ್ಟ್ರೇಂಜರ್ಸ್ ಜೊತೆ ಒಂದು ಸೆಲ್ಫಿ ತಗೊಬೇಕು. ಅಲ್ಲ, ಸ್ಟ್ರೇಂಜರ್ಸ್ ಜೊತೆ ಒಂದು ಸೆಲ್ಫಿ ತಗೊಬೇಕು. ನಾನು ಜಸ್ಟ್ ಒಂದು ಸೆಲ್ಫಿ ತಗೊಂತೀನಿ ಅಷ್ಟೇ. ಓಕೆನಾ? ಓಕೆ ಗೈಸ್, ಇವ್ರು ಕನ್ನಡದವರು. ಸೊ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಕನ್ನಡದವ್ರು ಹುಡ್ಕೋದೇ ದೊಡ್ಡ ಕಷ್ಟ. ಸೊ ಅಂಥದ್ರಲ್ಲಿ ಒಬ್ರು ಸಿಕ್ಕಿದ್ದಾರೆ. Okay, thank you.
ನೋಡಿದ್ರಲ್ಲ, ಶರತ್ ಅವರು ತಮ್ಮ ಫಸ್ಟ್ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದಾರೆ ಈಗ.
Complete guys, full excited ಆಗಿದ್ದೀನಿ. ಗುರು, ಬೈಟ್ಸ್ ಬೈ ಬಾಲ ಅವ್ರಿಗೆ ಫುಡ್ ವಿತ್ ಚಾಲೆಂಜ್ ಪಾರ್ಟ್ನ ಕೊಡ್ತಾ ಇದ್ದೀನಿ. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಸ್ಟ್ರೇಂಜರ್ ಜೊತೆ ಮಾತಾಡಿ ಅವರು ಫುಡ್ನ ಪರ್ಚೇಸ್ ಮಾಡಬೇಕು. ಅದೇ ಸ್ಟ್ರೇಂಜರ್ ಮಾತ್ರ ಕೊಡಿಸ್ಬೇಕು, ಇವರೇ ಪರ್ಚೇಸ್ ಮಾಡಂಗಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅವ್ರು ಏನು ಮಾಡ್ತಿದ್ದಾರೆ ನೋಡೋಣ.
तो हाय भैया, मैं एक यूट्यूबर हूँ, एक चैलेंज कर रहा हूँ।
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
चैलेंज है कि स्ट्रेंजर के साथ एक फूड फ्री में लेना है,
क्या फ्री में लेना?
कुछ भी।
क्या फ्री में लोगे?
हाँ।
फ्री में कुछ नहीं, फ्री में कुछ नहीं।
ಸೊ ಪಾನಿಪುರಿ ಅವ್ರನ್ನ ಕೇಳಿದೆ, ಅವ್ರು ಕೊಡಲ್ಲ ಅಂದ್ರು. ಫಸ್ಟ್ ರಿಜೆಕ್ಷನ್ ಆಗಿದೆ. ಬನ್ನಿ ಮುಂದೆ ಕೇಳೋಣ. ಓಕೆ, ಅಲ್ಲೊಬ್ರು ಪಾನಿಪುರಿ ಅವ್ರು ಕೊಡ್ಲಿಲ್ಲ. ನೋಡೋಣ ಇಲ್ಲಿ ಫ್ರೂಟ್ಸ್ ಅವ್ರು ಏನಾದ್ರು ಕೊಡ್ತಾರಂತ. ಹಾಯ್ ಭಯ್ಯ.
Hi, hello.
ಹಾ ಭಯ್ಯ,
ಸೈಯದ್ ಸಮೀರ್.
ಓಕೆ, ನಾವು ಇವಾಗ ಒಬ್ಬ ಯೂಟ್ಯೂಬರು, ಅಪೋಸಿಟ್ ಕಾಂಟೆಂಟ್ ಕ್ರಿಯೇಟರ್ ನಮ್ಗೊಂದು ಚಾಲೆಂಜ್ ಕೊಟ್ಟಿದ್ದಾರೆ.
ಸರಿ,
ಒಂದು ಫ್ರೀಯಾಗಿ ಒಂದು ಫ್ರೂಟ್ ಅಥವಾ ಏನಾದರೂ ಒಂದು ಕೊಡ್ಬೋದು, ನೀವು ಕೊಡೋಕ್ಕಾಗುತ್ತಾ?
ಕೊಡ್ತೀನಿ. ಏನೇನ್ ಬೇಕಾ?
ಇದು ಚಿಕ್ಕದು ಏನಾದರೂ ಒಂದು ಕೊಡಿ.
ಈಗ ತಿಂತೀರಾ?
ಹ್ಮ್.
Thank you bhaiya. Welcome. ನೋಡಿದ್ರಲ್ಲ ಭಯ್ಯ, ನಮಗೊಂದು ಫ್ರೀಯಾಗಿ ಏನಿದು ಲೀಚಿ ಕೊಟ್ಟಿದ್ದಾರೆ.
ಲೀಚಿ. ಲೊಂಗನ್ ಲೀಚಿ.
ತುಂಬಾ ಕೈಂಡ್ ಹಾರ್ಟೆಡ್ ಅವರು. ಭಯ್ಯ, ನಿಮ್ ಶಾಪ್ ಹೆಸರು?
ಸಜ್ಜಾದ್ ಫ್ರೂಟ್ಸ್.
ಸಜಾಗ್ ಫ್ರೂಟ್ಸ್ ಅಂತ ಕಮರ್ಷಿಯಲ್ ಸ್ಟ್ರೀಟ್ ಪಕ್ಕದಲ್ಲೇ ಇದೆ. ನೀವೇನಾದ್ರೂ ಬಂದಾಗ ವಿಸಿಟ್ ಮಾಡಿ.
ಗುರು, ಎಲ್ಲ ಚಾಲೆಂಜ್ ಕಂಪ್ಲೀಟ್ ಮಾಡ್ಬಿಟ್ರು ಬೈಟ್ಸ್ ಬೈ ಬಾಲ ಅವರು.
ಸೊ ನೆಕ್ಸ್ಟ್ ಚಾಲೆಂಜ್ ನಾವು ವೈಬ್ಸ್ ವಿತ್ ಶರತ್ ಅವ್ರಿಗೆ ಕೊಡ್ತಾರ ಚಾಲೆಂಜ್ ಏನಪ್ಪಾ ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ರು ಸ್ಟ್ರೇಂಜರ್ನ ಅಪ್ರೋಚ್ ಮಾಡಿ ಅವರ ಹೆಸರು ಮತ್ತೆ ಆಕ್ಯುಪೇಷನ್ ತಿಳ್ಕೊಬೇಕು.
ಗುರು, ಇಲ್ಲಂತೂ ತುಂಬಾ ಕಷ್ಟ ಅಪ್ರೋಚ್ ಮಾಡಿ ಕೇಳೋದು.
ಇಲ್ಲಂತೂ ತುಂಬಾ ಕಷ್ಟ ಅಪ್ರೋಚ್ ಮಾಡಿ ಕೇಳೋದು, ಯಾರು ಒಪ್ಕೊಳೋದಿಲ್ಲ.
ವೆರಿ ಡಿಫಿಕಲ್ಟ್ ಚಾಲೆಂಜು, ಅಷ್ಟು ಸುಲಭವಾಗಿ ಯಾರು ಒಪ್ಕೊಳ್ಳೋದು ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಟ್ ಈ ಚಾಲೆಂಜ್ ಕಂಪ್ಲೀಟ್ ಮಾಡ್ತೀನ ಇಲ್ವಾ ನೋಡೋಣ ಬನ್ನಿ. ಹಾಯ್ ಗೈಸ್, ಫೈನಲಿ ಒಬ್ರು ಸಿಕ್ಕಿದ್ದಾರೆ after long long waiting time. So ಅವ್ರ ನೇಮ್ ಏನಂತ ಕೇಳೋಣ. What's your name?
My name is Vaishnav.
What you do for living?
Actually, I'm a junior accounts executive.
So how much you earning from your
ನಿಮ್ಗೆ ಯಾಕೆ ಬೇಕದು?
It's around 2.5 LPA.
2.5.
Yeah.
That's nice. So guys, finally challenge complete ಮಾಡಿದ್ದೀನಿ.
ಇದು ತೋಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಗುರು, ಬೈಟ್ಸ್ ಬೈ ಬಾಲ ಅವ್ರಿಗೆ ಇನ್ನೊಂದು ಟಾಸ್ಕ್ ಕೊಡ್ತಾ ಇದೀನಿ. ಏನಂತ ಹೇಳಿದ್ರೆ, ಅವ್ರ ಔಟ್ಫಿಟ್ನ ರೇಟ್ ಮಾಡಬೇಕು. ಯಾರು ಸ್ಟ್ರೇಂಜರು. ಸೊ ಮಾಡ್ತಾರ ಇಲ್ವಾ ನೋಡೋಣ.
ಫೈನಲಿ kannada ಮಾತಾಡೋರು ಸಿಕ್ಕಿದ್ದಾರೆ ನಮ್ಗೊಬ್ರು. ಭಯ್ಯ, ನಿಮ್ಮ ಹೆಸರು?
ನಿಮ್ಮ ಹೆಸರು MD ಪ್ಯಾರೋ.
ಓಕೆ, ನಮ್ಮ ಔಟ್ಫಿಟ್ ನೋಡಿ ಎಷ್ಟು ರೇಟಿಂಗ್ ಕೊಡ್ತೀರಾ on the scale of 1 to 10?
10 ಅಂದ್ರೆ 5. 5.
5. Thank you bhaiya. ನೋಡಿದ್ರಲ್ಲ, ನಮ್ಮ ಔಟ್ಫಿಟ್ ನೋಡಿ ಭಯ್ಯ ಅವರು ನಮಗೆ 5 ಕೊಟ್ಟಿದ್ದಾರೆ.
ಗುರು, ಬೈಟ್ಸ್ ಬೈ ಬಾಲ ಅವ್ರಿಗೆ ಇನ್ನೊಂದು ಚಾಲೆಂಜ್ ಏನಂತ ಹೇಳಿದ್ರೆ, ಸ್ಟ್ರೇಂಜರ್ ಹತ್ರ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಸ್ಬೇಕು. ಸೊ ಅವ್ರು ಮಾಡ್ತಾರಾ ಇಲ್ವಾ ನೋಡೋಣ.
ಫೈನಲಿ ನಮ್ಗಿಲ್ಲೊಬ್ರು ಸಿಕ್ಕಿದ್ದಾರೆ. Bro, what's your name?
Aniket bro.
Yeah, just tell subscribe to Bytes by Bala.
Subscribe to Bytes by Bala.
Yeah, ಕೇಳಿದ್ರಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸಪರಕರಾಯ.
ಫೈನಲಿ ವೈಬ್ಸ್ ವಿತ್ ಶರತ್ ಅವ್ರು ಕೊಟ್ಟಿದ್ದಂತಹ ಸಬ್ಸ್ಕ್ರೈಬ್ ಚಾನೆಲ್ನ ಕಂಪ್ಲೀಟ್ ಮಾಡಿದ್ವಿ. Challenge completed.
complete ಮಾಡಿದ್ದಾರೆ Guys.
Finally conclusion ಫೇಸಿಗೆ ಬಂದಿವಿ. ಸೊ ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಯಾವ ಪಾರ್ಟ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಸಿಗೋಣ ಮತ್ತೊಂದು ಅಮೇಸಿಂಗ್ ಕಂಟೆಂಟ್ ಜೊತೆ. Till then, take care, bye.
ಅಷ್ಟೇ.